ಚೇತುಗಂತೂ ತುಂಬಾ ಅಮ್ಮ ಹರಕೆ ಹಾಕೊಂತ ಇರ್ತಾರೆ ಅಲ್ವಾ?
ತುಂಬಾ ಒಳ್ಳೆ ಮಗ, ತುಂಬಾ ಒಳ್ಳೆ ಮಗ.
ತುಂಬಾ ಒಳ್ಳೆ ಮಗ ಇವ್ರ ಮಗನೇ ಅಲ್ಲ, ತುಂಬಾ ಒಳ್ಳೆ ಮಗ ಇವರು.
ನಾವಿಬ್ರು, ನೀವು ಏನು ಸೀರಿಯಲ್ ನೋಡ್ತಾ ಇದ್ರಲ್ಲ, ಟಿವಿಲಿ ನೋಡ್ತಾ ಇದ್ರಲ್ಲ ರಿಯಾಕ್ಷನ್ಸ್, ಅದನ್ನ ನಾನು ಲೈವ್ ಆಗಿ ನೋಡ್ತಿದ್ದೆ. Because ಗಿಣಿರಾಮದಲ್ಲಿ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದೆ.
ಅಪ್ಪಡಿಯಾ? ಓ ಓಕೆ ಓಕೆ. ಹಾ ಹಾ ಹಾ. ಯಾರು ಸಿಕ್ಕಿದ್ರ?
ನೋಡ್ತಾ ಇದ್ದೀವಿ, ಒಬ್ಬರನ್ನ ಲೈವ್ ಆಗಿ ಮಾತಾಡ್ತಾ ಇದೀವಿ, ನೋಡ್ತಾ ಇದ್ದೀವಿ.
ಮಾತಾಡ್ತಾ ಇದ್ದೀವಿ.
ಎಷ್ಟು ಕ್ಯೂಟ್ ಮಾರ್ರೆ ನೀವು.
ಎಷ್ಟು ಕ್ಯೂಟ್ ಮಾರ ನೀವು.
ನಾ ಎಕ್ಸ್ಪ್ರೆಷನ್ ಕೊಡ್ಬೇಕಾ ಈಗ ಅದನ್ನ?
ತಮಾಷೆ ಮಾಡಿದೆ ಅನ್ಸ್ತಾ ನಿಮ್ಗೆ?
ನನಗೆ ನಮ್ಮ ಸಿನಿಮಾ ನೆನಪಾಗ್ಬಿಡುತ್ತೆ.
ಅದನ್ನೇ ನಾವು ಹೇಳಿದ್ದು.
ನನ್ನ ಲೈಫಲ್ಲಿ ಇರೋರೊಟ್ಟಿಗೆ ಇರೋಷ್ಟು ದಿವಸ ಚಂದದಲ್ಲಿ ಬದುಕಬೇಕಷ್ಟೆ.
ಸೊ ಹೇಗಿತ್ತು ಅವ್ರ ಜೊತೆನಲ್ಲಿ ವರ್ಕ್ ಲೈಕ್?
ವಂಡರ್ಫುಲ್. ಅಂದರೆ ನೀವು ಹೇಳಿದ್ರಲ್ಲ ಈಗ ತುಂಬ ಅದ್ಭುತ ನಟಿ ಅಂತ, ಅದು ನಿಜ ಅದು. ಆ್ಯಂಡ್ ಒಂದು ಪ್ರತಿಯೊಂದು ಕ್ಯಾರೆಕ್ಟರ್ ತುಂಬ ಚೆನ್ನಾಗಿ ಬ್ಲೆಂಡ್ ಆಗ್ತಾರೆ ಅವರು.
Ramya, seriously I am telling you, ನೋಡಿ ಈಗಲೂ ಕೂಡ ನೀವು ಹೀರೋಯಿನ್ ಆಗಬೇಕು ಅಂತ ಆಸೆ ಪಡ್ತಾ ಇದ್ದಾರೆ ಅಂದ್ರೆ not a joke. ನಿಮ್ಮ ಬೇಬಿ ಹೇಗಿದ್ದಾಳೆ?
ಬೇಬಿ ಸೂಪರ್ ಆಗಿದ್ದಾಳೆ.
ಸೂಪರ್ ಆಗಿದ್ದಾಳೆ ಅಲ್ಲ? ಏ ಮಸ್ತಪ್ಪ ಬೇಬಿ ಅಲ್ಲ?
ಬೇಬಿ ಅಷ್ಟೇ ಹೇಳೋ,
ಹಂಗಾರೆ ಫಿಕ್ಸ್ ನೆಕ್ಸ್ಟ್ ಇವೆಂಟಿಗೆ ಇವ್ರು ಇರ್ತಾರೆ.
ನಾನು ಹಂಗೆ ಹೇಳಿಲ್ಲ, ನಾನು ಹೇಳೋದು ಇಲ್ಲ, ಆ ಟೈಮ್ ಬಂದಾಗ ಹೇಳ್ತೀನಿ.
ಯಾಕೋ ಆ ಹಂಗೆ. ಓಕೆ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.
S, ಸ್ಯಾಂಡಲ್ವುಡ್ನಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಆಲ್ಫಾಬೆಟ್ ಆರ್ ಅಂತಂದ್ರೆ ಒಂದು ಸ್ವಲ್ಪ ಲಕ್ಕಿ ಅಂತಪ್ಪ. ಈಗ ನೋಡಿ, ಈ ಆಲ್ಫಾಬೆಟ್ ಆರ್ ಅಲ್ಲಿ ನಾವು ನೋಡಿರೋರು ಎಲ್ಲರೂ ಕೂಡ ಸೂಪರ್ ಸ್ಟಾರ್ಸ್ಗಳೇನೆ. ಆರ್ ಆಲ್ಫಾಬೆಟ್ ಇಂದಾನೆ ಶುರುವಾಗುವಂತ very multi talented actor cum director ಇಬ್ಬರೂ ಕೂಡ ನನ್ನ ಜೊತೆನಲ್ಲಿ ನೆನೆ ಇದ್ದಾರೆ. ಸೊ ಹಾಗಾದ್ರೆ ಆಲ್ಫಾಬೆಟ್ ಆರ್ ಇಂದ ಶುರುವಾಗೋ RJ Rashmi ಜೊತೆನಲ್ಲಿ ಇರೋರು ನಮ್ಮ ಡೈರೆಕ್ಟರ್ ರಿಷಿ ಹಾಗೆ ನಮ್ಮ rithvik ಅವರು. ನಮಸ್ಕಾರ.
ನಮಸ್ತೆ.
ಇಷ್ಟೇನಾ ಎನರ್ಜಿ? ಇಷ್ಟೆಲ್ಲ ಬಿಲ್ಡಪ್ ಕೊಟ್ಟೆ ಇಲ್ಲಿ. ನಮಸ್ಕಾರ.
ನಮಸ್ಕಾರ.
ಸೂಪರ್. ಹಂಗೆ ಈಗ ಏನ್ ಗೊತ್ತಾ, ಹಳ್ಳಿ ಕಡೆ ಎಲ್ಲ ಒಂದು ಗಾದೆ ಹೇಳ್ತಾರೆ, ಏನೋ ಮಾಡೋ ಸಹಾಯನೆಲ್ಲ ಮಾಡ್ಬಿಟ್ಟು ಹಿಂಗೆ ಅನ್ಸ್ಕೊಂತೀಯಾ, ಮಾಡೋ ತನಕ ಮಾಡಿ ಮಾರ್ನಮಿಲ್ ಚೇ ಅನ್ಸ್ಕೊಂಡೆ ಅನ್ನೋ ಥರ ಅಂತ ಹೇಳ್ತಾರೆ. ಸೊ ಅದೇ ಒಂದು ವರ್ಡ್ ನಿಮ್ಮ ಸಿನಿಮಾಗೂ ಕೂಡ ಬಂದ್ಬಿಟ್ಟಿದೆ, marnami ಅಂತ ಹೇಳಿ.
ಓಕೆ,
What is this Marnami?
Marnami actually ನಮಗೆ ಮೈಸೂರಲ್ಲಿ ದಸರಾ ಫೇಮಸ್ಸು ಹಬ್ಬ.
ಹೌದು.
ಸೊ ಅದೇ ದಸರಾನ ನಾವು ಮಂಗಳೂರಲ್ಲಿ ಆಚರಿಸ್ತೀವಿ, ಅದನ್ನು marnami ಅಂತ ಕರಿತೀವಿ. ತುಳುವಲ್ಲಿ ಆ್ಯಕ್ಚುಲಿ ಮಾರ್ನೆಮಿ ಅಂತ ಕರೀತಾರೆ.
ಹಾಂ,
ಬಟ್ ಕನ್ನಡದಲ್ಲಿ ಕೂಡ ಈಗಲೂ ಕೂಡ ನಮ್ಮ ಹಳ್ಳಿ ಕಡೆ ಎಲ್ಲ ಹೋದರೆ ದಸರಾನ ಮಹಾನವಮಿ ಅನ್ನ marnami ಅಂತ ಕರೀತಾರೆ.
ಹ್ಞೂ ಹ್ಞೂ ಹ್ಞೂ.
ಸೊ ನಮ್ಮ ಸಿನಿಮಾ ಕೂಡ ಈ ದಸರಾ ಹಬ್ಬದ ಸುತ್ತಮುತ್ತ ನಡೆಯೋದ್ರಿಂದ ಅದಕ್ಕಿಂತ ಆ್ಯಪ್ಟ್ ಆದ ಸೂಟ್ ಆದ ಇನ್ನೊಂದು ಟೈಟಲ್ ಇಲ್ಲ ಅಂತ ಅನಿಸ್ತು. ಸೊ marnami.
ಈ marnami ಮಂಗಳೂರಿನ ಯಾವ ವಿಚಾರನ ಹೇಳೋದಕ್ಕೆ ಹೊರಟಿದೆ?
marnami ಅದೇ ಅಂದರೆ ನಾವೀಗ ಹುಲಿವೇಷ ಅಂತ ಬಂದಾಗ ಹುಲಿವೇಷ ನಮಗೆ ದಸರಾ, marnami ಹಬ್ಬ.
ಹೌದು ಹೌದು
marnami ಅಂತ ಬಂದರೆ ಕರಾವಳಿ. ಸೊ ಕರಾವಳಿಯ ಹುಲಿವೇಷ ಒಂದಿಷ್ಟು ವರ್ಷಗಳ ಹಿಂದೆ ಹೇಗಿತ್ತು, ಇವಾಗ ಅದೇನು ಯಾವ ರೀತಿ ಬದಲಾವಣೆಗೊಂಡಿದೆ ಅನ್ನೋದು ಒಂದು ಪಾಯಿಂಟ್ ಸಿನಿಮಾದಲ್ಲಿ. ಅದರ ಜೊತೆಗೆ ಒಬ್ಬ ಚೇತು ಮತ್ತೆ ದೀಕ್ಷಾ, ಚೈತ್ರ ಅವರ
ಹೌದು. ಚೇತುಗಂತೂ ತುಂಬಾ ಅಮ್ಮ ಹರಕೆ ಹಾಕೊಂತ ಇರ್ತಾರೆ ಅಲ್ವಾ? ಹರಕೆ ಹಾಕಿ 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 ಹುಟ್ಟಿರೋ ಮಗ ಇವರು. ಹೇಗೆ ಮಗ ಒಳ್ಳೆ ಮಗನೇ ಆಗ್ತಾರ ಅಮ್ಮನ ಹರಕೆ ತಕ್ಕನಾಗಿ?
ತುಂಬಾ ಒಳ್ಳೆ ಮಗ, ತುಂಬಾ ಒಳ್ಳೆ ಮಗ.
ತುಂಬಾ ಒಳ್ಳೆ ಮಗ ಇವ್ರ ಮಗನೇ ಅಲ್ಲ, ತುಂಬಾ ಒಳ್ಳೆ ಮಗ ಇವರು,
ಓ, ನಿಮ್ಮ ಅರ್ಥ ಅರ್ಥ ಆಯ್ತು ಬಿಡಿ ನಮಗೆ.
ಇಲ್ಲ ಇಲ್ಲ,
ತುಂಬಾ ಒಳ್ಳೆ ಮಗ ಇವರು, ಬರೀ ಮಗ ಅಲ್ಲ ಇವರು. ಎನಿವೇಸ್, ಒಳ್ಳೆ ಮಗ ಚೇತು. ಸೊ ಹೇಗಿದೆ ವಾತಾವರಣ, ಹೇಗೆ ಅನ್ನಿಸ್ತಾ ಇದೆ ಒಂದು marnamiನ ನೀವೊಬ್ರು ಪ್ರೇಕ್ಷಕರಾಗಿ ನೋಡಿದಾಗ?
ಎಸ್, marnami ಬಗ್ಗೆ ಮಾತಾಡ್ತೀನಿ. ಅದಕ್ಕಿಂತ ಮುಂಚೆ ನಿಮ್ಮ ಎನರ್ಜಿಗೆ ಒಂದು ದೊಡ್ಡ ನಮಸ್ಕಾರ. ಎಲ್ಲಿಂದ ತೊಗೊಂಡ್ಬರ್ತೀರ ಅಷ್ಟು ಎನರ್ಜಿ ನೀವು?
RedFM ಕಡೆಯಿಂದ.
ಓ ವಾ, thank you, ತುಂಬ ಚೆನ್ನಾಗಿ ಮಾತಾಡಿದ್ರಿ. ಆ್ಯಂಡ್ ಆ ಎನರ್ಜಿ ನಮ್ಮಲ್ಲೂ ಒಂದು ಜೋಶ್ ತೊಗೊಂಬಂತು.
ಹೌದು.
ಎಸ್, ಚೇತು ಅಂತ ಕರೆಯೋದ ಈಗ rithvik ಅಂತ ಹೇಳಿ ನಮ್ಮೆಲ್ರಿಗೂ ಕೂಡ ಮನೆ ಮಾತಾಗಿರುವಂಥವ್ರು. ಆ್ಯಕ್ಚುಲಿ ನನಗೆ ಇವರ ಒಂದು ಫನ್ನಿ ಎಕ್ಸ್ಪ್ರೆಷನ್ಸ್ಗಳು ತುಂಬಾ ಇಷ್ಟ. ಕಿರುತೆರೆನಲ್ಲಿ ಇವರ ಸೀರಿಯಲ್ ಪ್ರತಿದಿನ ನಾನು ನೋಡ್ತಾ ಇದ್ದೆ. ನಾನು ಅವ್ರಿಗೆ ಮೆಸೇಜ್ ಕೂಡ ಮಾಡ್ತಿದ್ದೆ, ಇವತ್ತು ಚೆನ್ನಾಗಿತ್ತು ಎಪಿಸೋಡು ಹಾಗೆ ಹೀಗೆ ಅಂತೇಳಿ. ಈ ಫನ್ ಮಾಡುವಂಥದ್ದು, ತಗಲಾಕೊಂಡಾಗ ಕೊಡುವಂಥ ಎಕ್ಸ್ಪ್ರೆಷನ್ಸ್ಗಳು ಇವೆಲ್ಲ ತುಂಬ ಚೆನ್ನಾಗಿರುತ್ತೆ. ವೈ ಲೈಕ್ ಇನ್ನು rithvik as chethan?
ನಾವಿಬ್ರು, ನೀವು ಏನು ಸೀರಿಯಲ್ ನೋಡ್ತಾ ಇದ್ರಲ್ಲ, ಟಿವಿಲಿ ನೋಡ್ತಾ ಇದ್ರಲ್ಲ ರಿಯಾಕ್ಷನ್ಸ್, ಅದನ್ನು ನಾನು ಲೈವ್ ಆಗಿ ನೋಡ್ತಿದ್ದೆ. Because ಗಿಣಿರಾಮದಲ್ಲಿ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದೆ.
ಅಪ್ಪಡಿಯಾ?
ಅಪ್ಪಡಿ.
ಓ ಓಕೆ ಓಕೆ, ಹಾಂ ಹಾಂ ಹಾಂ,
ಸೊ ಅಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಗಿತ್ತು.
ಓಕೆ ಓಕೆ,
ಸೊ ಅಲ್ಲಿ ಇವರನ್ನ ನೋಡಬೇಕಾದ್ರೆ ನಮ್ಮಿಬ್ಬರ ಒಂದು ಬಾಂಡಿಂಗ್ ಸ್ಟಾರ್ಟ್ ಆಯಿತು.
ಹ್ಞೂ ಹ್ಞೂ ಹ್ಞೂ
then ನಾವಿಬ್ಬರು ಜಾಸ್ತಿ ಮಾತಾಡಿದ್ರೆ ಸಿನಿಮಾ ಬಗ್ಗೆನೇ ಮಾತಾಡ್ತಾ ಇದ್ವಿ, ಕೂತ್ಕೊಂಡು ಸಿಗಾಬಟ್ಟೆ ಮಾತಾಡ್ತಾ ಇದ್ವಿ ಸಿನಿಮಾ ಬಗ್ಗೆ. ಸೊ ಅಲ್ಲೆಲ್ಲೋ ನೋಡಬೇಕಾದ್ರೆ ಓಕೆ, ಈ ಒಂದು ಕೆಪಾಸಿಟಿ ಇರೋ ಮನುಷ್ಯ ಯಾಕೆ ಇಷ್ಟಕ್ಕೆ ಸೀಮಿತವಾಗಿದ್ದಾರೆ, ಇವರಿಂದ ಇನ್ನೂ ಇಷ್ಟು ತೆಗೆಸ್ಬೋದಲ್ಲ, ಯಾಕೆ ಇವರನ್ನು ಬಳಸ್ಕೋತಾ ಇಲ್ಲ ಯಾರ ಅನ್ನೋ ಥರದಲ್ಲಿ ನನಗನ್ಸಿದ್ದು.
ಡೆಫಿನೆಟ್ಲಿ ಡೆಫಿನೆಟ್ಲಿ.
ಸೊ ನಾನೆಲ್ಲಾದರೂ ಮುಂದೆ ಒಂದೊಳ್ಳೆ ಕತೆ ಆದರೆ ನನ್ನ ಕೈಗೆ ಬಂದಾಗ ನಾನು ಖಂಡಿತ ಇವ್ರ ಜೊತೆ ಮಾಡಬೇಕಲ್ಲ ಕೆಲಸ ಅನ್ನೋದು ನನ್ನಲ್ಲಿ
ಹಂಗಿದ್ದಾಗ ನೀವು ಆಗಾಗ ಸ್ವಲ್ಪ ಮೈಸೂರು ಕಡೆನೂ ಬಂದು ಬೇರೆಯವ್ರನ್ನೂ ನೋಡ್ಬೇಕಪ್ಪ.
ಅದಕ್ಕೆ ಬಂದಿರೋದು ಇವಾಗ.
ಬಂದಿರೋದು.
ಹೌದಾ?
ಖಂಡಿತವಾಗ್ಲೂ ಹೌದು.
ಓಕೆ, ಯಾರು ಸಿಕ್ಕಿದ್ರ?
ನೋಡ್ತಾ ಇದ್ದೀವಿ, ಒಬ್ಬರನ್ನ ಲೈವ್ ಆಗಿ ಮಾತಾಡ್ತಾ ಇದೀವಿ, ನೋಡ್ತಾ ಇದ್ದೀವಿ.
ಮಾತಾಡ್ತಾ ಇದೀವಿ
ಸೊ ನಿಮ್ಮನ್ನು ಇವರು ಇಲ್ಲಿ ಇಟ್ಕೊಂಡಿದ್ದಾರೆ.
ಎಲ್ಲಿ ಇಟ್ಕೊಂಡಿದ್ದಾರೆ?
ಇಲ್ಲಿ.
ಇಲ್ಲಿ ಇಟ್ಕೊಂಡಿದ್ದಾರಾ? ಓಕೆ, ಬೇಡ, ಇಲ್ಲಿ ಇಟ್ಕೊಳ್ಳಿ, ಇಲ್ಲಿ ತುಂಬಾ ಜನ ಇರ್ತಾರೆ, ಮರ್ತೋಗ್ಬಿಟ್ರೆ ಕಷ್ಟ ಆಮೇಲೆ. ಎಸ್ rithvik ಅವರೇ, ಈ ಒಂದು ಚಾಪ್ಟರ್ ನಿಮ್ಮ ಕೈಗೆ ಸಿಕ್ಕಿದಾಗ ಸೊ ಲೈಕ್ ನಾನೇನಾದ್ರು ಒಂದು ಹೊಸ ಪ್ರಯತ್ನದಲ್ಲಿ ಕಾಣಿಸ್ಕೊಬೇಕು ಅಂತ ಹೇಳಿ, ಅಥವಾ ಒಂದು let me take a chance ಅಂತ ಹೇಳಿ ತಗೊಂಡಂಥ ಪ್ರಾಜೆಕ್ಟ್ ಇದು, ಅಥವಾ ನನಗೆ ಈ ಸಬ್ಜೆಕ್ಟ್ ನಾನು ಮಾಡಲೇಬೇಕು ಅನ್ನುವಂಥ ತೀರ್ಮಾನ ತೊಗೊಂಡು ಬಂದಿದ್ದ?
ಸಬ್ಜೆಕ್ಟ್ ತುಂಬ ಚೆನ್ನಾಗಿತ್ತು. ನನಗೆ ಶೆಟ್ರು ಫಸ್ಟ್ ಫೋನ್ ಮಾಡಿ ಡಲ್ಲಿ ಒಂದು ಕತೆ ಇದೆ ಕೇಳ್ತೀರಾ ಅಂತಂದರು. ಬನ್ನಿ ಅಂತಂದರೆ ಬಂದು ಕತೆ ಹೇಳಿದ್ರು. ನನಗನ್ಸಿದ್ದು ತುಂಬ ಪವರ್ ಇದೆ ಕತೆಗೆ.
Okay
ನಾವೇನು ರೂಟ್ಸ್ ಅಂತ ಹೇಳ್ತೀವಿ, ಅದರಿಂದ ಬಂದಿರುವಂಥ ಕತೆ ಇದು. ಸೊ ಇಲ್ಲಿ ಕತೆನೇ ಹೀರೋ. ಕತೆ ಹೀರೋ ಆದಾಗ ಸಿನಿಮಾ ಗೆಲ್ಲುತ್ತೆ, ಇದು ನನ್ನ ನಂಬಿಕೆ. ಇದು ಕತೆ ಯಾವಾಗ ಹೀರೋ ನಿಂತ್ಕೊಳ್ಳುತ್ತೆ ಅವಾಗ ಖಂಡಿತವಾಗ್ಲೂ ಸಿನಿಮಾ ಗೆಲ್ಲುತ್ತೆ.
okay,
so ಈ ಕತೆಗೆ ಆ ಕೆಪಾಸಿಟಿ ಇತ್ತು. ಆ ಕಾರಣಕ್ಕೋಸ್ಕರ ಇಲ್ಲ ಈ ಸಿನಿಮಾ ಮಾಡಲೇಬೇಕು ಅಂತ ಸ್ಟಾರ್ಟ್ ಮಾಡಿದ್ವಿ. ಆ್ಯಂಡ್ ಆವಾಗ ಇದ್ದಿದ್ದು ನಾವಿಬ್ಬರೇ, ಪ್ರೊಡ್ಯೂಸರ್ ಇರಲಿಲ್ಲ, ಯಾರೂ ಇರಲಿಲ್ಲ. ಆವಾಗ ಕತೆ ಚೆನ್ನಾಗಿತ್ತು, ಒಂದು ರೆಡಿ ಮಾಡ್ಕೊಂಡ್ವಿ, ಪಿಚ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ಇವ್ರಿಗೆ ಪರಿಚಯ ಇವರು, ನನ್ನ ಪರಿಚಯ ನಾನು ಹತ್ರ ಹೋಗ್ಬಿಟ್ಟು ಎಲ್ಲ ಕತೆ ಹೇಳೋದು ಕತೆ ಹೇಳೋದು ಇದನ್ನೇ ಮಾಡ್ತಾಯಿದ್ವಿ. ಸೊ ಕಡೆಗೆ ನನಗೆ ಪರಿಚಯ ಯಾರೋ ಒಬ್ಬರಿಗೆ ಪಿಚ್ ಮಾಡಿದಾಗ ಓಕೆ ಚೆನ್ನಾಗಿದೆ ಅಂತ ಹೇಳಿದ್ರು. ಆವಾಗ ಕತೆ ಸ್ಟಾರ್ಟ್ ಆಗಿ ಇಲ್ಲಿವರೆಗೂ ಬಂದು ಕೂತ್ಕೊಂಡ್ವಿ.
that's fantastic. Chaitra ಅವರು ನಿಮ್ಮ ಜೊತೆನಲ್ಲಿ ಕೋ ಸ್ಟಾರ್ ಆಗಿದ್ರು and a very talented girl, and I like Chaitra actually ಹೇಳಬೇಕಂದ್ರೆ. ಸೊ ಹೇಗಿತ್ತು ಅವ್ರ ಜೊತೆನಲ್ಲಿ ವರ್ಕ್ ಲೈಕ್?
ವಂಡರ್ಫುಲ್. ಅಂದರೆ ನೀವು ಹೇಳಿದ್ರಲ್ಲ ಈಗ ತುಂಬ ಅದ್ಭುತ ನಟಿ ಅಂತ, ಅದು ನಿಜ ಅದು. ಆ್ಯಂಡ್ ಒಂದು ಪ್ರತಿಯೊಂದು ಕ್ಯಾರೆಕ್ಟರ್ ತುಂಬ ಚೆನ್ನಾಗಿ ಬ್ಲೆಂಡ್ ಆಗ್ತಾರೆ ಅವರು. ಈ ಪಾತ್ರ ಅಂದರೆ ನಿಮಗೆ ಚೈತ್ರ ಕಾಣಿಸಲ್ಲ ಅಲ್ಲಿ, ಈಗ ದೀಕ್ಷಣೇ ಕಾಣಿಸ್ತಾರೆ ಅಲ್ಲಿ. ಚೈತ್ರ ನಿಮ್ಗೆ 1% ಎಲ್ಲೂ ಕಾಣಿಸಲ್ಲ. ಆ ಥರದ್ದು ನಟಿ ಅವರು. ನಮ್ಮ ಭಾಷೆ ಅಲ್ಲ, ಪರಭಾಷೆ ಕೂಡ ಅವರು ಅವ್ರದ್ದೇನು ಅಂತ ಪ್ರೂವ್ ಮಾಡ್ಕೊಂಬಂದಿರುವಂಥ ನಟಿ.
ಎಸ್,
ಸೊ ಅವರೊಟ್ಟಿಗೆ ಕೆಲಸ ಮಾಡಿ ನಂಗೆ ತುಂಬ ಖುಷಿ ಇದೆ.
Very nice. ಎಷ್ಟು ಕ್ಯೂಟ್ ಇದಾರಲ್ಲ ಇವರು,
ಎಷ್ಟು ಕ್ಯೂಟ್ ಮಾರ್ರೆ ನೀವು.
ಎಷ್ಟು ಕ್ಯೂಟ್ ಮಾರ್ರೆ ನೀವು.
ನಾ ಎಕ್ಸ್ಪ್ರೆಷನ್ ಕೊಡ್ಬೇಕಾ ಈಗ ಅದನ್ನ?
ಹಂಗಾರೆ ನಾನು ಬರೀ ಏನು ತಮಾಷೆ ಮಾಡಿದೆ ಅನ್ಸ್ತಾ ನಿಮ್ಗೆ?
ನನಗೆ ನಮ್ಮ ಸಿನಿಮಾ ನೆನಪಾಗ್ಬಿಡುತ್ತೆ.
ಅದನ್ನೇ ನಾವು ಹೇಳಿದ್ದು.
ಹಾಂ,
ಏ ನಾ ಹೇಳ್ದೆ ಅನ್ಕೊಂಡ್ರಾ?
ಅವು ಚೈತ್ರದ ಇದು ನಾನೆಲ್ಲ ನೀವೇ ಹೇಳ್ಕೊಂಡ್ರೆ ಅನ್ಕೊಂಡೆ. ಒಂದು ಲೈಟಾಗಿ ಇಲ್ಲೆಲ್ಲೋ ಸ್ವಲ್ಪ ಖುಷಿಯಾಗಿತ್ತು, ಸಡನ್ ಆಗಿ ಹೋಗ್ಬಿಡುತ್ತೆ ಹಿಂಗೆ.
ಆ್ಯಕ್ಚುಲಿ ಆ ಡೈಲಾಗ್ ತುಂಬ ಕ್ಯೂಟಾಗಿ ಬಂದಿದೆ, ತುಂಬ ಚೆನ್ನಾಗಿ ಕ್ಯೂಟಾಗಿ ನಾನು ಅದನ್ನು ಪ್ರೆಸೆಂಟ್ ಮಾಡಿದ್ದಾರೆ ಅವರು. ಎಸ್, ಇವಾಗ ಸಾಮಾನ್ಯವಾಗಿ ಈ ಒಂದು ಕಾಮಿಡಿ ಜಲಕ್ ಜಾಗದಲ್ಲಿ ನಮ್ಮ rithvik ಇರಲೇಬೇಕು. ಆ ಒಂದು ಫನ್ ಎಲಿಮೆಂಟ್ಸ್ ಏನಾದರೂ ನೋಡ್ತೀವಾ ಆ ಸಿನಿಮಾದಲ್ಲಿ ಹೇಗೆ?
ಸಿನಿಮಾದಲ್ಲಿ ಫನ್ ಎಲಿಮೆಂಟ್ಸ್ ಇದೆ ಅಫ್ಕೋರ್ಸ್. ಅಂದ್ರೆ ಚೈತ್ರ ಅಂದ್ರೆ ದೀಕ್ಷಾ ಮತ್ತೆ ಚೇತುವಿನ ನಡುವೆ ಏನು ರೊಮ್ಯಾನ್ಸ್ ಇದೆ ಅದೆಲ್ಲ ನಿಮಗೆ ಕಚಗುಳಿ ಕೊಡುವಂತಾನೆ ಇರುತ್ತೆ.
ಓಕೆ
ಇವನ್ ಮಜವಾಗಿದೆ. ಅವರಿಬ್ಬರನ್ನ ನೋಡಿದ್ರೆ ಅಲ್ಲಲ್ಲಿ ಕ್ಯೂಟ್ ಅನಿಸ್ತಾರೆ, ಅಲ್ಲಲ್ಲಿ ಅಯ್ಯೋ ಎಷ್ಟು ಚೆನ್ನಾಗಿದ್ದಾರಲ್ಲ ಗುರು, ಹಿಂಗೆ ಇದ್ಬಿಡ್ಲಿ ಅನ್ನೋ ಥರ ಅನಿಸ್ತಾರೆ.
ಓಕೆ
ಸೊ ಆ ಥರದೊಂದು ಖುಷಿ ಕೊಡುವ ಕಪಲ್ಸ್ ಇಬ್ರು ಇದೆ.
ಎಸ್ ಯಾ, ಈಗ ತುಳುನಾಡು ಅಂದಿದ ತಕ್ಷಣನೇ ನಮಗೆ ದೈವ ಭಕ್ತಿ ಆಗಿರ್ಬೋದು, ನರ್ತನ ಆಗಿರ್ಬೋದು, ಪಿಲಿ ಡ್ಯಾನ್ಸ್ ಆಗಿರ್ಬೋದು, ಇವೆಲ್ಲವೂ ಕೂಡ ಒಂದು ಕಿರೀಟ ಇದ್ದಾಗೆ.
ತಮಾಷೆ
ಓಕೆ, ಸೊ ನೀವು ಆ ಸಿನಿಮಾನ ಮಾಡಬೇಕಾದ್ರೆ ನೀವು ಹರಕೆ ಹೊತ್ತಿರುವಂಥ ಫ್ಯಾಮಿಲಿಯವರಾಗಿರ್ತೀರ, ನಿಮ್ಮ ಹರಕೆ ತೀರಿಸೋದೆಲ್ಲ ಆಗ್ತಾ ಇರುತ್ತೆ. ಸೊ ಪರ್ಸ್ನಲಿ ನಿಮ್ಗೆ ಯಾವತ್ತಾದರೂ ಅನ್ಸಿದ್ಯಾ ನಾನು ಕೂಡ ಮನಸ್ಸು ಬಿಚ್ಚಿ ಒಂದು ಪಿಲಿ ನೃತ್ಯವನ್ನು ಮಾಡಬೇಕು, ಆ ಮೂಮೆಂಟ್ ಹಾಕಬೇಕು, ಈ ಥರದ್ದೆಲ್ಲ ಏನಾದ್ರು ಯಾವತ್ತಾದ್ರು ಶೂಟಿಂಗ್ ಟೈಮಲ್ಲೆಲ್ಲ ಅನ್ಸಿರೋದುಂಟಾ? ಏನೋ ಇದೆ
ತುಂಬ ಇದೆ.
ಬರ್ಲಾ
ಹೇಳಿ.
ಕತೆ ಇವ್ರು ಹೇಳಿದಾಗ ಓಕೆ ಈ ಥರ ಹುಲಿ ಡ್ಯಾನ್ಸ್ ಅಂತ ನನಗೂ ನಾವು ಸಿನಿಮಾ ನೋಡಿದ್ವಲ್ಲ, ಒಂದು ಬೀಟ್ ಇರುತ್ತೆ, ಎಲ್ಲ ವೇಷ ಹಾಕ್ತಾರೆ, ಹಿಂಗೆ ಹಿಂಗೆ ಕುಣಿತೀನಿ, ಆಗ್ಬಿಡುತ್ತೆ, ಮಜಾ ಇರುತ್ತೆ ಅಂತ. ಟ್ರಸ್ಟ್ ಮೀ, ಅದೆಷ್ಟು ಕಷ್ಟ ಇದೆ ಅಂತಂದರೆ
ಸೀರಿಯಸ್ಲಿ
ನೋಡೋದಕ್ಕೆ ಎಷ್ಟು ಈಸಿನೋ ಅದು ವೇಷ ಹಾಕೊಂಡು ಅಲ್ಲಿ ಡ್ಯಾನ್ಸ್ ಮಾಡೋದು ತುಂಬ ಕಷ್ಟ ಇದೆ. ಅವ್ರು ಯಾರ್ಯಾರು ಪ್ರತಿ ವರ್ಷ ಕೂಡ ಡ್ಯಾನ್ಸ್ ಮಾಡ್ತಾರೆ ಅಂದರೆ 9 ದಿನ ವೇಷ ಹಾಕೊಂಡಿರ್ತಾರೆ, ಅದೆಲ್ಲ ಮಾಡ್ತಾರಲ್ಲ ಅವರು, ಹ್ಯಾಟ್ಸ್ ಆಫ್ ಆ್ಯಕ್ಚುಲಿ. ಅದು ಈಸಿ ಜಾಬ್ ಅಲ್ವೇ ಅಲ್ಲ ಅದು.
ಎಸ್.
ಅದನ್ನ ಕಲಿಯೋದು ಅಷ್ಟೇ. ಆಮೇಲೆ ಆ ಪೇಂಟಿಂಗ್ ನಿಮಗೆ ಅದೇನು ಹೇಳ್ತಾರೆ, ವೇಷ ಹಾಕೋದಕ್ಕೆ ಅದೆಲ್ಲ ಹಾಕ್ತಾರಲ್ಲ, ರಂಗ್ ಅಂತ ಹೇಳ್ತಾರಲ್ಲ, ಅದು ಹಾಕ್ಬೇಕಾದ್ರೆ ನಿಮ್ಗೆ ಒಂಥರ ನಶೆ ಬಂದಂಗೆ ಆಗುತ್ತೆ ಆ ಸ್ಮೆಲ್ಗೆ.
ರಂಗ್.
ಹ್ಞೂ ಹ್ಞೂ
ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ನಾನು ಅದು ಹಾಕಿ 4 ದಿವಸ ಸ್ನಾನ ಮಾಡಿರಲಿಲ್ಲ, ಯಾಕೆಂದರೆ ಅದನ್ನ ಹಾಕೋದಕ್ಕೆ 5 ಅವರ್ ಬೇಕಾಗುತ್ತೆ.
ಓ
ಸೊ ನಾವು ಫುಲ್ ನೈಟ್ ಶೂಟ್ ಮಾಡ್ತಾ ಇದ್ದಿದ್ದು.
ಓಕೆ.
ನಾನು ಎವ್ರಿ ಡೇ ನಾನು ಅದಕ್ಕೆ ವೇಷ ಹಾಕಬೇಕು ಅಂತಂದರೆ ಕೂತ್ಕೊಂಡು ಮಧ್ಯಾಹ್ನ ಕೂತ್ಕೋಬೇಕು ನಾನು ಅದು ಪೇಂಟಿಂಗ್ಗೆ. ಸೊ ನಂಗೆ ನಿದ್ದೆ ಮಾಡೋಕ್ಕೆ ಟೈಮ್ ಸಿಗಲ್ಲ, ಫುಲ್ ನೈಟ್ ಶೂಟ್ ಇರುತ್ತೆ. ಸಾಯಂಕಾಲ 6 ಗಂಟೆಯಿಂದ ಬೆಳಗಿನ ಜಾವ 6 ಗಂಟೆವರೆಗೆ ಶೂಟಿಂಗ್ ಮಾಡ್ತಿದ್ದೀವಿ. ಅದಕ್ಕೆ ನಾವೇ ಅಂದ್ಕೊಂಡ್ವಿ 4 ದಿವಸ ಸ್ನಾನ ಗೀನ ಏನು ಬೇಡ, ಹಾಗೆ ಇದ್ಬಿಟ್ರಾಯ್ತು ಅಂತ. ಲಿಟ್ರಲಿ ಒಂದು ಹುಲಿ ಹೆಂಗಿರುತ್ತೆ, ಸ್ನಾನ ಮಾಡಲ್ಲ, ಮುಖ ತೊಳೆಯಲ್ಲ, ನಾನು ಹಂಗೆ ಇದ್ದೆ.
ಹಲ್ಲೊಂದು ಜೊತೆ.
ಹಲ್ಲು ಅನ್ಕೊಂಡು ಸುಮ್ಮನಾಗೋದು, ಹಂಗೆ ಹೋಗೋದು, ತಿಂಡಿ ತಿನ್ನೋದು. ಹೋಟ್ಲಿಗೆ ಹಿಂಗೆ ಹೋಗ್ತಾ ಇದ್ದೆ ನಾನು. ಅದು ಒಂದು ಚಡ್ಡಿ ಹಾಕೊಂಡು ಹಿಂಗೆ ಹಿಂಗೆ ಹೋಗ್ತಾ ಇದ್ದೆ ಬರೀ ಮೈಲಿ ಎಲ್ಲರೂ ಹಿಂಗೆ.
ಬಟ್ ಅಲ್ಲೆಲ್ಲ ಸ್ವಲ್ಪ ಕಾಮನ್ನೇ ಅನ್ಸುತ್ತೆ ಅಲ್ವಾ ಆ ಥರದ್ದೆಲ್ಲ ವಿಚಾರಗಳು? ಹಾಂ ಹಾಂ
ಹಾಂ, ಅಲ್ಲಿ ಕೆಲಸ ಮಾಡೋರು ಕಾಮನ್ ಅದು.
ಹಾಂ, ಬಟ್ ಫಾರ್ you ಹಾಂ ಹೌದು.
ಹೋಟ್ಲಿಗೆ ಬಂದಿರೋರು ಅವ್ರು ಬೇರೆ ಕಡೆಯಿಂದ ಬಂದಿರೋರು, ಅವರೆಲ್ಲ ಹಿಂಗೆ ನೋಡೋರು. ಫಸ್ಟ್ ನನಗೆ ಒಂಥರ ಆಯ್ತು, ಆಮೇಲೆಲ್ಲ ಓಕೆ ಹುಲಿಗುರು ನಾನು ನಡಿ ಅನ್ಕೊಂಡು ಹೋಗ್ತಾ ಇದ್ದೆ.
ಓ, ಅದೇ ತನಗೆ ತಾನೇ, ಏಯ್ ನಾನು ಹುಲಿ, ಹುಲಿ ಯಾರಿಗೆ ಎದುರುತ್ತೆ ಅಂತ ಸೆಲ್ಫ್ ಮೋಟಿವೇಶನ್.
ಅಷ್ಟೇ ಅಷ್ಟೇ.
ಓಕೆ.
ಹಂಗೆ ಅನ್ಕೊಂಡು ನಾಲ್ಕು ಅಂದ್ರೆ ಕ್ಲೈಮ್ಯಾಕ್ಸ್ ಹಂಗೆ.
ಅದಾದ್ಮೇಲೆಲ್ಲ ಏನು ಟ್ರೈ ಮಾಡಿಲ್ಲ ತಾನೇ, ಹೆಂಗಂದ್ರೆ ಹಂಗೆಲ್ಲ ಓಡಾಡ್ತೀನಿ ಅಂತೆಲ್ಲ?
ಇಲ್ಲ ಇಲ್ಲ ಇಲ್ಲ, ಅಲ್ಲಿಗೆ ಸೀಮಿತವಾಗಿತ್ತು ಅದು.
ಇಲ್ಲ ಅಲ್ಲ.
ಅಲ್ಲಿಗೆ ಕೈ ಮುಗಿದು ಮುಗಿಸಿ ನೀಟಾಗಿ ಬಂದ್ಬಿಟ್ಟೆ.
ಸೊ rithvik ಮತ್ತೆ ಚೇತು ಅನ್ನೋ ಪಾತ್ರದಿಂದ ಹೊರಗೆ ಬರೋದಕ್ಕೆ ಎಷ್ಟು ದಿನ ತಗೊಂಡ್ರು?
ತುಂಬ ಟೈಮ್ ತೊಗೊಂಡೆ ಆ್ಯಕ್ಚುಲಿ, ತುಂಬ ಟೈಮ್ ತೊಗೊಂಡೆ. ಆ ಪಾತ್ರ ತುಂಬ ಕಾಡುತ್ತೆ ನಿಮ್ಮನ್ನ, ಚೇತು ತುಂಬ ಕಾಡ್ತಾನೆ.
ಓಕೆ. ಕಳ್ಳ ಚೇತು ತುಂಬ ತುಂಬ ಕಾಡ್ತಾರೆ Chethu. And as a director ಒಂದು ಸಿನಿಮಾ ಮಾಡಬೇಕು ಅಂತಂದಾಗ ಫ್ರೀಡಮ್ ವಿಚಾರದಲ್ಲಿ ಎಷ್ಟು ಫ್ರೀಡಮ್ ಇರಬೇಕು ಒಂದು ನಿರ್ದೇಶಕನಿಗೆ ಒಂದು ಸಿನಿಮಾ ತೆಗಿಬೇಕಾದ್ರೆ?
ವೆರಿ ಇಂಪಾರ್ಟೆಂಟ್ ಅದೇ. ಅಂದರೆ ನಾವೇನು ರೈಟಿಂಗ್ ಮಾಡ್ಕೊಂಡಿರ್ತೀವಿ ಅದನ್ನೇ ನಾವು ಪಿಚ್ ಮಾಡಿರ್ತೀವಿ. ಈಗ ಲೈಕ್ ಫಸ್ಟು ಪ್ರೊಡ್ಯೂಸರಿಗೆ ಅಪ್ರೋಚ್ ಮಾಡೋದ್ರಿಂದ ಆಗಿರ್ಬೋದು ಅಥವಾ ನಮ್ಮ ಆರ್ಟಿಸ್ಟ್ಗಳಿಗೆ ಅಪ್ರೋಚ್ ಮಾಡೋದ್ರಿಂದ ನಾವು ಆ ಸ್ಕ್ರಿಪ್ಟಲ್ಲಿ ಏನು ಬರ್ದಿರ್ತೀವಿ ಅದನ್ನು ಹೇಳ್ತೀವಿ. ಸೊ ಆ ಸ್ಕ್ರಿಪ್ಟಲ್ಲಿರೋದು ಸ್ಕ್ರೀನಲ್ಲಿ ಬಂತು ಅಂದರೆ ಸಿನಿಮಾ ಗೆತ್ತು ಅಂತ ಅರ್ಥ. ಯಾಕಂದರೆ ಈ ಸ್ಕ್ರಿಪ್ಟ್ ಒಪ್ಕೊಂಡೇ ಎಲ್ಲರೂ ಬಂದಿರ್ತಾರೆ ನಮಗೆ. ಒಬ್ಬರು ಕೋಟಿಗಟ್ಟಲೆ ಹಣ ಹಾಕ್ಲಿಕ್ಕೆ ಬಂದಿರ್ತಾರೆ, ಇನ್ನೊಬ್ಬರು ಅವ್ರ ಡೇಟ್ಸ್ ಗೊತ್ತು, ನಾನು ಇದನ್ನ ಆ್ಯಕ್ಟ್ ಮಾಡ್ತೀನಿ, ನಾನು ಚೆನ್ನಾಗಿ ಮಾಡ್ತೀನಿ ಅಂತ ಬಂದಿರ್ತಾರೆ, ಒಂದಿಷ್ಟು ಜನ ಟೆಕ್ನಿಷಿಯನ್ಸ್ ಬಂದಿರ್ತಾರೆ. ಅಂದಮೇಲೆ ಅವರಿಗೆ ಆ ಸ್ಕ್ರಿಪ್ಟ್ ಮೇಲೆ ನಂಬಿಕೆ ಇದೆ ಅಂತ. ಆ ಸ್ಕ್ರಿಪ್ಟನ್ನ ನಾನು ಸ್ಕ್ರೀನ್ ಮೇಲೆ ತರ್ತೀನಿ ಅಂದಾಗ ಆಸ್ it is ಅಲ್ಲಿ ತಂದುಬಿಟ್ರೆ ನಾನು ಗೆದ್ದೆ, ಅದು ಆಡಿಯನ್ಸಿಗೆ ಅಷ್ಟು ಇಷ್ಟ ಆಗುತ್ತೆ ಅನ್ನೋದು ನನ್ನ ಒಂದು ನಂಬಿಕೆ.
ಓಕೆ,
ಸೊ ಅದಕ್ಕೆ ಆ ಸ್ಕ್ರಿಪ್ಟನ್ನ ಸ್ಕ್ರೀನ್ ಮೇಲೆ ತರೋದಕ್ಕೆ ಕಂಪ್ಲೀಟ್ ಫ್ರೀಡಮ್ ಬೇಕು. ಅದರ ಮಧ್ಯೆ ಮತ್ತೊಂದಿಷ್ಟು ಚೇಂಜಸ್ಗಳಂತ ಆದರೆ ಸಮಸ್ಯೆಗಳಾಗುತ್ತೆ. ಆ ಚೇಂಜಸ್ಗಳೇನಿದ್ರು ಈ ಬರವಣಿಗೆ ಹಂತದಲ್ಲೇ ಮುಗ್ದೋಗ್ಬಿಡ್ಬೇಕು.
ಸೂಪರ್.
ಒಂದ್ಸತಿ ಲಾಕ್ ಆಯಿತು ಸ್ಕ್ರಿಪ್ಟ್ ಅಂದರೆ ಅದೇ ಸಿನಿಮಾ.
ಓಕೆ, ನೆಕ್ಸ್ಟ್ ಬರ್ತಾ ಇರುವಂಥ ಯಂಗ್ಸ್ಟರ್ಸ್ಗಳು ತುಂಬ ಜನ ನಿರ್ದೇಶನ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದಾರೆ. ಸೊ ಅವ್ರಿಗೆಲ್ಲ ನೀವು ಒಬ್ಬ ಯುವ ನಿರ್ದೇಶಕನಾಗಿ ಏನೊಂದು ಟಿಪ್ಸ್ ಹೇಳಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ, ನುಗ್ತಾ ಇರಬೇಕು, ಸಿನಿಮಾ ಮಾಡ್ತಾ ಇರಬೇಕಷ್ಟೇ.
Okay.
Doubts ಇರುತ್ತೆ ಇನಿಷಿಯಲ್ ಸ್ಟೇಜಲ್ಲಿ, ಓಕೆ ನನ್ನ ಕೈಲಿ ಸಾಧ್ಯನಾ ಅಂದರೆ. ನಾನೀಗ marnami ಮಾಡಿದ್ದೆ. marnami ಅಂತ ಲಾರ್ಜ್ ಸ್ಕೇಲಲ್ಲಿ ನಾನು ಕೆಲಸ ಕೂಡ ಮಾಡಿರಲಿಲ್ಲ. ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಅಸೋಸಿಯೇಟ್ ಆಗಿ ಮಾಡಿದ್ರು ಕೂಡ marnami ಎಷ್ಟು ದೊಡ್ಡ ಸ್ಕೇಲಲ್ಲಿ ನಾನು ಸಿನಿಮಾ ಮಾಡೇ ಇಲ್ಲ, ಇಲ್ಲಿ ತನಕ ಕೆಲಸ ಕೂಡ ಮಾಡಿರಲಿಲ್ಲ. ಬಟ್ ಇವತ್ತು ಅಂತ ದೊಡ್ಡ ಸ್ಕೇಲಲ್ಲಿ ನಾನು ಡೈರೆಕ್ಷನ್ ಮಾಡ್ತಾ ಇದ್ದೀನಿ ಅಂದರೆ ಒಂದು ಬಂಡ ಧೈರ್ಯ ಅಷ್ಟೇ. ಇಲ್ಲ ನಾನು ಮಾಡಬೇಕು, ನಿಂತ್ಕೋಬೇಕು ಅನ್ನೋದೊಂದು ಆಸೆ ಇತ್ತು. ಸೊ ಬಂದೆ, ಮಾಡಿದ್ವಿ. ಇವಾಗ ಥಿಯೇಟ್ರ್ ಬರ್ತಾ ಇದೆ.
Then we should be very much thankful to RKVN Productions actually, ಯಾಕಂತಂದರೆ ತುಂಬ ಜನನ ಬೆಳಕಿಗೆ ತೊಗೊಂಡು ಬರುವಂಥ ಪ್ರಯತ್ನದಲ್ಲಿ ಅವರ ಒಂದು ಪಾತ್ರನೂ ಚೆನ್ನಾಗಿದೆ ತುಂಬ.
ಎಸ್, ಈಗ ನಮ್ಮ ಸಿನಿಮಾನ ಅವರು I mean ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ.
distribute ಮಾಡ್ತಾ ಇದ್ದಾರೆ.
ನಮ್ಮ ಪ್ರೊಡ್ಯೂಸರ್ ನಿಶಾಂತ್ ಮತ್ತು ಶಿಲ್ಪಾ ನಿಶಾಂತ್ ಅವರು, ಗುಣಾಧ್ಯ ಪ್ರೊಡಕ್ಷನ್ಸ್.
Shilpa Nishanth, yes.
ಸೊ ಅವರು ಕೂಡ ನಮ್ಮ ಮೇಲೆ ಒಂದು ಭರವಸೆ ಇಟ್ಟು ಇಷ್ಟೊಂದು ಹಣ ಹಾಕಿ ಇಷ್ಟೊಂದು ಸಪೋರ್ಟ್ ಮಾಡಿದ್ದಾರೆ. So we are grateful.
Okay, so Charan Raj ಅವರ ಮ್ಯೂಸಿಕ್ ಕಂಪೋಸಿಷನ್ ಕೂಡ ಇದೆ.
Yes,
He is like ಆಕಾರ ನೋಡಿದ್ರೆ ಹಾಗೆ ಅನ್ಕೊಳ್ಳೋಕ್ಕೂ ಆಗಲ್ಲ ಮಾತಾಡ್ತಾನ ಈ ಮನುಷ್ಯ ಅಂತ, ಬಟ್ ಕೊಡೋ ಮ್ಯೂಸಿಕ್ ಅಂತೂ ಡ್ಯಾಮ್ ಗುಡ್ ನಮ್ಮ ಇಂಡಸ್ಟ್ರಿನಲ್ಲಿ. ಸೊ ಇವರು ಚರಣ್ ಎಲ್ಲ ಒಂದೇ ಹೈಟ್ ಇಲ್ವಾ ಸರ್?
ಹಾಂ, almost
almost.
Almost.
same same same.
ಅದಕ್ಕೆ ಹೇಳೋದು ಕುಳ್ರು ನಂಬಾರ್ದಂತ.
<laughs> ಬಟ್ ಇವರೆಲ್ಲ ಟ್ಯಾಲೆಂಟ್ ಇರುವಂತಹ ಕುಡುಕರು ಇವರೆಲ್ಲ.
ಯಾ, ಸೊ ಈಗ ಡ್ರೀಮ್ ಹೀರೋಯಿನ್ ಯಾರು? ಯಾವ ಹೀರೋಯಿನ್ ಜೊತೆ ಕೆಲಸ ಮಾಡಬೇಕು ಅಂತ ಅನ್ಕೊಂಡಿದ್ರ?
ನಾನು ಆನ್ಸರ್ ಮಾಡ್ಲಾ?
ಮಾಡಿ.
ಅವರು ಕೂಡ ಆರೇ.
ಅವರು ಕೂಡ ಆರೆ.
ಅರೆ
ರಮ್ಯಾನಾ? All time crush Ramya. Seriously I am telling you. ನೋಡಿ, ಈಗಲೂ ಕೂಡ ನೀವು ಹೀರೋಯಿನ್ ಆಗಬೇಕು ಅಂತ ಆಸೆ ಪಡ್ತಾ ಇದ್ದಾರೆ ಅಂದರೆ not a joke. ಎಲ್ಲರೂ ಹುಡುಗಿರು ಕೂಡ ಹಿಂಗೆ ಅಂದ್ಬಿಡ್ತಾರೆ ರಮ್ಯಾ ಅಂದಿದ ತಕ್ಷಣನೇ.
ಎಸ್ ಎಸ್, ನಾನು ಸ್ಕೂಲ್ ಟೈಮಿಂದ ಅದು ಹೆವಿ ಕ್ರಶ್ ಅದು.
ಓಕೆ,
ಸೊ ಇವಾಗಲೂ ಇದೆ. ಅಂದರೆ ಅವ್ರ ಜೊತೆ ಆ್ಯಕ್ಟ್ ಮಾಡಬೇಕು ಅಂತ ತುಂಬ ಆಸೆ ಇದೆ.
ನೋಡೋಣ, ಆದಷ್ಟು ಬೇಗ ಅದು ಕೂಡ ಮ್ಯಾನಿಫೆಸ್ಟ್ ಮಾಡೋಣ. ಓಕೆ, ಖುಷಿ ಆಗ್ತಾ ಇದೆ. ಅಕಸ್ಮಾತ್ ಏನಾದ್ರು ಅವಕಾಶ ಸಿಕ್ಕರೆ ನಮ್ಮ ಋತ್ವಿಕ್ಗೆ 5 ಆಪ್ಷನ್ ಕೊಡ್ತೀನಿ. ಒಂದು ಲಾಂಗ್ ಡ್ರೈವು, ಒಂದು ಡಿನ್ನರ್ ಡೇಟು, ಇನ್ನೊಂದು ಸ್ಕ್ರೀನ್ ಹಂಚ್ಕೊಳ್ಳುವಂಥದ್ದು, ಇನ್ನೊಂದು ಕೂತ್ಕೊಂಡು ತುಂಬ ತರಲೆ ಮತ್ತು ಗಾಸಿಪ್ ಮಾತಾಡುವಂಥದ್ದು, ಇನ್ನೊಂದು ನಿಮ್ಮ ನೆಕ್ಸ್ಟ್ ಮೂವಿ ಪ್ರಾಜೆಕ್ಟ್ಗೆ ಬುಕ್ ಮಾಡ್ಕೊಳ್ಳುವಂಥದ್ದು. ಇದಿಷ್ಟಕ್ಕೂ ಯಾರ್ಯಾರನ್ನ ಸೆಲೆಕ್ಟ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀರಾ ಹೀರೋಯಿನ್ಸಲ್ಲಿ?
ಓ,
Okay, will start from beginning.
First one ಹೇಳಿ.
First one long drive.
Heroine ಜೊತೆಗೆ long drive, long drive, long drive. I think Chaitra ಜೊತೆ ಹೋಗ್ತೀನಿ.
Chaitra ಜೊತೆ ಲಾಂಗ್ ಡ್ರೈವ್ ಹೋಗ್ತೀರಾ, ಒಳ್ಳೆ ಕಂಪ್ನಿ, ಇಬ್ಬರು ಫ್ರೆಂಡ್ಸು, ಇವಾಗ ಆಲ್ರೆಡಿ ಒಂದು ರ್ಯಾಪೋ ಬಿಲ್ಡ್ ಆಗಿದೆ. ಹಾಗಾಗಿ ನೆಕ್ಸ್ಟು ತರಲೆ ಗಾಸಿಪ್ಪು, ಬರೀ ಬೇರೆಯವ್ರ ಬಗ್ಗೆನೇ ಮಾತಾಡೋದು, ಕಂಡೋರ್ ಮನೆ ವಿಷಯ ಮಾತಾಡೋದು.
ಆ ಥರ ಯಾರೋ ಪರಿಚಯ ಇಲ್ಲ ನನಗೆ. ಯಾರಿದ್ದಾರೆ
ಅಂದ್ರೆ ಆ ಬಾಂಡಿಂಗ್
ನಿಮ್ಮಿಷ್ಟ, ಪರಿಚಯ ಆಗ್ಬೇಕಂತೇನಿಲ್ಲ, ನಿಮ್ಮ ಆಸೆ ಹೇಳಿ. ಆಸೆ ಆಸೆ ಕಣಕ್ಕೆ GST ಎಲ್ಲಿದೆ?
ಪರಿಚಯ ಇಲ್ದಿದ್ರು ಕೂಡ ಹೇಳ್ಬೋದು ಅಂತ.
ಯಾ, ನಿಮ್ಮ ಆಸೆ, ನಿಮ್ಮ ಮನಸ್ಸಿನಲ್ಲಿರೋ ಆಸೆ.
I think ಇವಳೆ ಅನ್ಸುತ್ತೆ ನನಗೆ, ದಿವ್ಯಾ.
ದಿವ್ಯಾ ಹುಡುಗ
ಅವಳ ಹತ್ರ ಮಾತಾಡ್ಬೋದು.
ಅಲ್ಲ, ಸೂಪರ್. ನಿಮ್ ಬೇಬಿ ಹೇಗಿದ್ದಾಳೆ?
ಹಾಂ, ಬೇಬಿ ಸೂಪರ್ ಆಗಿದ್ದಾಳೆ.
ಸೂಪರ್ ಆಗಿದ್ದಾಳೆ ಅಲ್ಲ? ಏ ಮಸ್ತಪ್ಪ ಬೇಬಿ ಅಲ್ಲ, ಮಸ್ತ್ ಅದು ಡೈಲಾಗ್ ಅಂತೂ.
ಬೇಬಿ ಅಷ್ಟೇ ಹೇಳೋ.
ಇನ್ನು ನೆಕ್ಸ್ಟು ಈ ಪ್ರಾಜೆಕ್ಟ್, ನೆಕ್ಸ್ಟ್ ಬರೋ ಅಪ್ಕಮಿಂಗ್ ಪ್ರಾಜೆಕ್ಟ್ಗೆ ಇವ್ರನ್ನ ಬುಕ್ ಮಾಡ್ಕೊಬೇಕು ಅಂದ್ಕೊಂಡಿದ್ದೀನಿ.
Ramya,
Ramya, always it's one and only Ramya. ಆರನೇದು ಏನು ಕೇಳಿದೆ ನಿರ್ದೇಶಕರೇ?
ಸ್ಕ್ರೀನ್ ಹಂಚ್ಕೊಳ್ಳೋದು ಕೇಳಿದ್ರಿ.
ಸ್ಕ್ರೀನ್ ಹಂಚ್ಕೊಳ್ಳೋದು
ಅದು ಅವ್ರ ಹೆಸರು ಹೇಳ್ಬೇಕಿತ್ತು ನಾನು.
ಹಾ,
ಅದು ಅವರೇನಾ? ಅದು ರಮ್ಯಾನೇ. ಸೊ ಮತ್ತೇನು ಕೇಳಿದೆ?
Dinner rate.
Dinner date.
Dinner date Ramya ಒಬ್ಬರೇ, ರಮ್ಯಾ ಫೇಸ್ ಒಂದೇ ಕಾಣ್ತದೆ
ರಮ್ಯಾ ಬಿಟ್ರೆ ಇನ್ನೇನು ಬರ್ತಾ ಇಲ್ಲ. ಓ ಗುಣವಂತ, ಇವಾಗ ಅವರೇ ಆಡ್ಬಿಡ್ಬೇಕು ಇವಾಗ.
ಅಷ್ಟೇ.
ಯಾರು ಪ್ರ್ಯಾಂಕ್ ಮಾಡ್ತಿದ್ದಿದ್ದು ಜಾಸ್ತಿ ಸೆಟ್ಟಲ್ಲೆಲ್ಲ?
ಫ್ರ್ಯಾಂಕ್
ತಮಾಷೆ, ತರಲೆ, ಪ್ರ್ಯಾಂಕು?
ನಮ್ಮ ಕ್ಯಾಮ್ರಾಮನ್.
Cameraman, very nice. ಏನು ಅನಿಸ್ತಾ ಇದೆ ಇವತ್ತು ನಮ್ಮ ರೆಡ್ ಸ್ಟುಡಿಯೋ?
ತುಂಬ ಖುಷಿ ಆಯಿತು. ಅದೇ ಅವರು ಆಗಲೇ ಹೇಳಿದ್ರು ಎನರ್ಜಿ. ನಾನು ಮೈಸೂರಿಗೆ ಬಂದರೆ ನಿಮ್ಗೆ ಗೊತ್ತು ಎಲ್ಲಿ ಹೋಗ್ತೀವಿ ನಾವು, ನಾನ್ ವೆಜ್ ಪ್ರಿಯರಲ್ಲ ಅಂತ. ಸೊ ಅದನ್ನು ಸಿಕ್ಕಾಪಟ್ಟೆ ಹೊಡೆದು ಬಂದಿದ್ದೆ, ಫುಲ್ ನಿದ್ದೆ ಮೂಡಲ್ಲಿದ್ದೆ. ಇಲ್ಲಿ ಬಂದ ತಕ್ಷಣ ಎಲ್ಲಿ ಹಾಂ ಇದನ್ನೇ ಕೂತ್ಕೊಳ್ಳಿ ಅನ್ನೋ ಥರ ಆಗೋಯ್ತು. So much energy, super. ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ.
Thank you.
Thank you.
8 ಇವೆಂಟಿಗೆ ಬರಬೇಕಾದವರು 9ನೇ ಬಾರಿ ಮೂವಿ ಪ್ರಮೋಷನ್ಗೆ ಬಂದಿದ್ದಾರೆ.
ನಾನು ಅದನ್ನೇ ಹೇಳಕ್ ಬಂದೆ ಈಗ. ಅಷ್ಟು ಬಾರಿ ಎಲ್ಲ ಮಿಸ್ ಮಾಡ್ಕೊಂಬಿಟ್ಟೆ, ಯಾಕೆ ಮಿಸ್ ಮಾಡಿದೆ ಅಂತ ಇವಾಗ ಅನಿಸ್ತಾ ಇದೆ.
ಓಕೆ,
ಒಂದು ಬಂಡಲ್ ಆಫ್ ಟ್ಯಾಲೆಂಟ್ ಎನರ್ಜಿನ ಮಿಸ್ ಮಾಡ್ಕೊಂಡೆ ಇಷ್ಟು 8 ಇದರಿಂದ.
ಹಂಗಾರೆ ಫಿಕ್ಸ್ ನೆಕ್ಸ್ಟ್ ಇವೆಂಟಿಗೆ ಇವ್ರು ಇರ್ತಾರೆ.
ನಾನು ಹಂಗೆ ಹೇಳಿಲ್ಲ.
ನಾನು ಹೇಳೋದು ಇಲ್ಲ, ಆ ಟೈಮ್ ಬಂದಾಗ ಹೇಳ್ತೀನಿ.
ಯಾಕೋ? ಹಂಗೆ, ಓಕೆ.
ತುಂಬ ಖುಷಿ ಆಯಿತು ನಿಮ್ಮ ಎನರ್ಜಿಗೆ ಆ್ಯಂಡ್ ಆ ಸ್ಪಾಂಟೇನಿಯಸ್ ಆಗಿ ನೀವು ಮಾತಾಡ್ತೀರಾ.
Yes,
ನಿಮಗೆ ನಾನು ಆಗಲೇ ಅದೇ ಅಬ್ಸರ್ವ್ ಮಾಡ್ತಿದ್ದೆ, ನಾವು ಇದಕ್ಕೆಲ್ಲ ರಿಹರ್ಸಲ್ ಮಾಡ್ತೀವಲ್ಲ ಗುರು, ಇವ್ರು ಹೆಂಗೆ ಪಟ ಪಟ ಅಂತ ಹೇಳ್ತಾ ಇದ್ರೆ ಇದನ್ನೆಲ್ಲ ಅಂತ ಅನಿಸ್ತು. ನಿಮ್ಮೊಟ್ಟಿಗೆ meet ಆಗಿದ್ದು ಆ್ಯಂಡ್ ಇಲ್ಲಿ ಒಂದಿಷ್ಟು ಮಾತುಕತೆ ಆ್ಯಂಡ್ ನಿಮ್ಮ ಕ್ವಶನ್ಸ್ ತುಂಬ ಫ್ರೆಶ್ ಆಗಿತ್ತು, ಖುಷಿ ಆಯಿತು.
thank you Rithvik, all the very best. So ಇನ್ನಷ್ಟು ವಿಚಾರಗಳನ್ನ ತಗೊಂಡು ಡೆಫಿನೆಟ್ಲಿ ಕ್ಯಾಮ್ರಾ ಮುಂದೆ ಬರ್ತೀನಿ. ಫಾರ್ ಮೋರ್ ಅಪ್ಡೇಟ್ಸ್ ನೋಡ್ತಾ ಇರಿ, ಕೇಳ್ತಾ ಇರಿ super hits 93.5 Red FM. And ನಾನು RJ Rashmi with team Marnami and Rithvik ಹಾಗೂ ನಮ್ಮ ರಿಷಿಯವರು ಕೂಡ ಜೊತೆನಲ್ಲಿದ್ದಾರೆ. RedFM ಕೇಳಿ.
ಮಸ್ತ್ ಮಜಾ ಮಾಡಿ.
ಮಸ್ತ್ ಮಜಾ ಮಾಡಿ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.